ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಇದು ನೆನ್ನೆ ಕಂಪ್ಲೀಟ್ ವ್ಲಾಗ್ ಆಗಿರುತ್ತೆ. ನಿನ್ನೆ ಹಾಗೆ ಈಚೆಗೆ ಹೊರಟ್ವಿ, ಒಂದು ಲಾಂಗ್ ಡ್ರೈವ್ ಮಾಡಿಕೊಂಡು ಒನ್ ಡೇ ಫುಲ್ಲು ಸ್ಪೆಂಡ್ ಮಾಡ್ಕೊಂಡು ಬರೋಣ ಅಂತ Kr Puram ಕಡೆಯಿಂದ kanakpura ಕಡೆಗೆ ಹೋದ್ವಿ. ಸೊ ಬೆಳಗಿನ ಜಾವನೇ ಮನೇನ ಬಿಟ್ವಿ ಆ್ಯಂಡ್ ಟಿಫನ್ನು ಅಲ್ಲೇ ಎಲ್ಲಾದರೂ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡ್ವಿ. kanakpura ಕಡೆ ಹೋಗ್ತಾ ಇದ್ದೀವಿ ಅಂತ ಹೇಳಿದ್ಮೇಲೆ ಅಲ್ಲಿ ಸ್ಪೆಷಲ್ ಆಗಿರೋಂಥ ಫುಡ್ಡು ಟ್ರೈ ಮಾಡೋಣ ಅಂತಲೇ ಪ್ಲ್ಯಾನ್ ಮಾಡ್ಕೊಂಡ್ವಿ. ಸೊ kanakpura ಕಡೆ ಏನು ಸ್ಪೆಷಲ್ ಆಗಿರೋದು, ಈ ನಡುವೆ ಇನ್ಸ್ಟಾಗ್ರಾಮ್ ರೀಲ್ಸಲ್ಲಿ, ಯೂಟ್ಯೂಬ್ ವೀಡಿಯೋಸಲ್ಲಿ ತುಂಬ ವೈರಲ್ ಆಗ್ತಿರೋಂಥ ಕೋಟೆ ಮನೆ ಇಡ್ಲಿ ಕಡೆ ಹೋಗಿ ಅಲ್ಲಿ ಇಡ್ಲಿಗಳನ್ನ ಟಿಫನಾಗಿ ಮಾಡಿಕೊಂಡು ಮತ್ತು ಅಲ್ಲೆಲ್ಲಾದರೂ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಬರೋಣ ಅಂತ ಪ್ಲ್ಯಾನ್ ಇತ್ತು. ಸೊ ನಾವು ನಮ್ಮ ಜರ್ನಿ ಟುವರ್ಡ್ಸ್ kanakpura ಕೋಟೆ ಮನೆ ಇಡ್ಲಿ ಕಡೆಗೆ ತಿರುಗಿಸಿದ್ವಿ. ಇಡ್ಲಿಗಳು ಇಲ್ಲಿ ತುಂಬ ಫೇಮಸ್ಸು. ಇಲ್ಲಿ ಸಿಗೋದು ಬರೀ ಇಡ್ಲಿ ಆ್ಯಂಡ್ ಚಟ್ನಿ ಮಾತ್ರನೇ. ಆ್ಯಂಡ್ ತುಂಬ ಜನ ಫೀಡ್ಬ್ಯಾಕ್ ಕೊಟ್ಟಿದ್ರು, ಸೂಪರಾಗಿರತ್ತೆ, ಚೆನ್ನಾಗಿರತ್ತೆ ಅಂತ. ಅದಕ್ಕೆ ಟ್ರೈ ಮಾಡೋಣ, ಹಾಗೆ ಒನ್ ಡೇ ಟ್ರಿಪ್ ಥರನೂ ಆಗುತ್ತೆ, ಮಕ್ಕಳಿಗೂ ಹಾಲಿಡೇಸ್ ಅಲ್ವಾ, ಅದಕ್ಕೋಸ್ಕರ ಹೊಸ ರುಚಿ ಟ್ರೈ ಮಾಡ್ದಂಗೂ ಆಗುತ್ತೆ ಅಂತ ನಮ್ಮ ಕೆಲವು ರಿಲೇಟಿವ್ಸ್ ಮನೆ ಅಲ್ಲೇ ಆ ಕಡೆನೇ ಇತ್ತು, ಅಲ್ಲಿಗೂ ಹೋಗಿ ಎಲ್ಲ ಕೆಲಸಗಳು ಒಂದಿನಲ್ಲಿ ಮುಗಿಸ್ಕೊಂಡು ಬರೋಣ ಅಂತ ಅಂದ್ಕೊಂಡು ಕೋಟೆ ಮನೆ ಇಡ್ಲಿ ಕಡೆ ನಾವು ಹೊರಟ್ವಿ. ನಮಗಿಂತೂ ಮಕ್ಕಳು ಹುಷಾರಾಗಿ ಹೋಗ್ತಾ ಇದ್ದಾರೆ, ಅವ್ರಿಗೆ ಅರ್ಜೆಂಟ್ ಇದೆ ಅಂತ ಅನ್ಸತ್ತೆ ಟೇಸ್ಟ್ ಮಾಡಲಿಕ್ಕೆ. ಸೊ ನಮ್ಮ ಡೆಸ್ಟಿನೇಷನ್ ಬಂದೇ ಬಿಡ್ತು. ಇದೊಂದು ಚಿಕ್ಕ ಮನೆ ಹಟ್ಟಿದ್ದಂಗೆ. ಇಲ್ಲಿ ಅಜ್ಜ ತುಂಬ ವರ್ಷಗಳಿಂದ ಇಡ್ಲಿ ಚಟ್ನಿ ಮಾಡ್ತಿರೋದು ಉಂಟು. ತುಂಬ ಫೇಮಸ್ಸು, ಕ್ರೌಡೆಡ್ ಆಗಿತ್ತು. ನಾವು ಹೋದಾಗೂ ಎಷ್ಟೊಂದು ಜನ ಅಲ್ಲೇ ತಿಂತಿದ್ರು, ಪಾರ್ಸಲ್ ಕಟ್ಕೊಂಡು ಹೋಗ್ತಿದ್ರು. ನಾವು ತಿಂದು ವಾಪಸ್ ಬರಬೇಕಾದ್ರೆ ಇನ್ನೂ ಕ್ರೌಡೆಡ್ ಆಗೋಯ್ತು. ಸೊ ಎಲ್ಲೆಲ್ಲಿಂದನೂ ಹುಡುಕೊಂಡು ಇಲ್ಲಿಗೆ ಬರ್ತಾರಂತೆ. ಚಟ್ನಿ ಸಹ ಇಲ್ಲಿ ಗ್ರೈಂಡರಲ್ಲಿ ಹಾಕಿದ್ರು. ಇಲ್ಲಿನ ಫೇಮಸ್ ಬಂದು ಕೆಂಪು ಚಟ್ನಿನೇ, ಖಾರ ಖಾರವಾಗಿತ್ತು. ಖಾರದ ಪ್ರಿಯರಿಗೆ ಇದೊಂದೊಳ್ಳೆ ರುಚಿ ಅಂತಲೇ ಹೇಳ್ಬೋದು. ಆ್ಯಂಡ್ ತುಂಬ ಅಫೋರ್ಡಬಲ್. ಆರು ಇಡ್ಲಿ ಕೊಡ್ತಾರೆ ಒಂದು ಪ್ಲೇಟ್ಗೆ ವಿತ್ ನೀರಾಗಿರೋಂಥ ಕೆಂಪು ಚಟ್ನಿ. ಒಂದು ಪ್ಲೇಟ್ ಬಂದು ಇಪ್ಪತ್ತೇ ರೂಪಾಯಿ. ಎಷ್ಟೊಂದು ಜನ ಕಟ್ಕೊಂಡು ಪಾರ್ಸಲ್ನ ಎತ್ಕೊಂಡು ಹೋಗ್ತಾಯಿದ್ರು. ನಾನು ಆರ್ಡರ್ ಮಾಡೋಕ್ಕೆ ಹಸ್ಬೆಂಡ್ ಅವರು ಹೋದರು. ಸೊ ಏನು ಸ್ಪೆಷಲ್ ಇರತ್ತಪ್ಪ, ಇಷ್ಟೊಂದು ಕ್ರೌಡೆಡ್ ಆಗಿದೆ, ಇಷ್ಟೊಂದು ಪಾರ್ಸಲ್ಸ್ ಹೋಗ್ತಾ ಇದೆ ಈಚೆಗೆ, ಹೆಂಗಿರುತ್ತೆ ಟೇಸ್ಟ್ ಅಂತ ಅಂದ್ಕೊಂಡೆ. ಫಸ್ಟ್ ಟೈಮ್ ನಾನು ಹೋಗಿರೋದ್ರಿಂದ ನನಗೆ ಏನೂ ಐಡಿಯಾ ಇರಲಿಲ್ಲ. ಇಲ್ಲಿ ನೋಡಿ, ಈ ಅಜ್ಜ ಕೆಲವು ವರ್ಷಗಳಿಂದ ಇದೇ ಕೆಲಸ ಮಾಡ್ಕೊಂಡು ಬಂದಿರೋದು. ಆ್ಯಂಡ್ ಇಲ್ಲಿ ನಾವು ಇಡ್ಲಿ ಬೇಯಿಸ್ತಿರೋದು ನೋಡ್ಬೋದು. ಯಾವುದೇ ಗ್ಯಾಸ್ ಸ್ಟವ್ ಯೂಸ್ ಮಾಡಿಲ್ಲ, ಯಾವುದೇ ಸ್ಟೀಮರ್ ಯೂಸ್ ಮಾಡಿಲ್ಲ. ಸೌದೆ ಒಲೆ ಮೇಲೆ ಇಡ್ಲಿಗಳನ್ನ ಇಲ್ಲಿ ಬೇಯಿಸೋದು ನೀವು ಕಣ್ಣಾರೆ ನೋಡ್ಬೋದು. ಸುಮಾರು ವರ್ಷಗಳಿಂದ ಇದೇ ಪದ್ಧತಿಗಳನ್ನ ಫಾಲೋ ಹಾಕೊಂಡು ಬಂದಿದ್ದಾರೆ. ಅವ್ರ ಫ್ಯಾಮಿಲಿ ಎಲ್ಲ ಇಲ್ಲಿ ನೋಡ್ಬೋದು. ಒಬ್ಬರು ಇಡ್ಲಿನ ಬೇಯಿಸೋಕೆ ಇಡ್ತಾ ಇದ್ದಾರೆ, ಒಬ್ಬರು ಪಾರ್ಸಲ್ಸ್ ಕಟ್ಕೊಡ್ತಾ ಇದ್ದಾರೆ, ಒಬ್ಬರು ಅಲ್ಲಿನ ಜನಕ್ಕೆ ಆರ್ಡರ್ಸ್ನ ಸರ್ವ್ ಮಾಡ್ತಾ ಇದ್ದಾರೆ. ನಾವು ಸಹ ಒಂದು ಐದು ಪ್ಲೇಟ್ಗಳನ್ನ ಆರ್ಡರ್ ಮಾಡಿದ್ವಿ. ಇಡ್ಲಿಗಳು ಸಾಫ್ಟಾಗಿತ್ತು, ಚಟ್ನಿನೂ ಸೂಪರ್ ಸ್ಪೈಸಿ ಆಗಿತ್ತು, ಚೆನ್ನಾಗಿತ್ತು. ತುಂಬ ದೂರ ಹೋಗಿ ನಾವು ಯಾವುದಾದ್ರೂ ಫುಡ್ಗಳನ್ನ ಟ್ರೈ ಮಾಡಬೇಕು ಅಂದಾಗ ಇಂಥ ಫ್ಯಾಮಿಲಿಗಳನ್ನ ಸಪೋರ್ಟ್ ಮಾಡಿ ಎಲ್ಲೆಲ್ಲೋ ಎಕ್ಸ್ಪೆನ್ಸಿವ್ ಹೋಟ್ಲ್ಗಳಿಗೆ ಹೋಗಿ ನಾವು ಸಾವಿರಾರು ರೂಪಾಯಿ ಖರ್ಚು ಮಾಡಿಕೊಂಡು ಇಂಗ್ಲೀಷ್ ಅಡುಗೆಗಳನ್ನೆಲ್ಲ ತಿಂತೀವಿ. ಈ ಥರ ಫ್ಯಾಮ್ಲೀಸ್ನ ಸಪೋರ್ಟ್ ಮಾಡಿ, ಈ ಥರ ನಮ್ಮ ಸೌತ್ ಇಂಡಿಯನ್ ರುಚಿಗಳನ್ನ ಟ್ರೈ ಮಾಡಿ ಅಂತ ನಾನು ರೆಕಮೆಂಡ್ ಮಾಡ್ತೀನಿ. ರುಚಿ ಹೆಂಗಾದರೂ ಇರಲಿ, ಒಂದು ಸಲ ಹೋಗಿ ವಿಸಿಟ್ ಮಾಡಿ ಈ ಥರ ಫ್ಯಾಮ್ಲೀಸ್ನ ಸಪೋರ್ಟ್ ಮಾಡಬೇಕು. ಸೊ ನನಗಂತೂ ಇಷ್ಟ ಆಯಿತು. ಫೈವ್ಗೆ ಫೈವ್ ಸ್ಟಾರ್ ಅಂತ ಹೇಳಲ್ಲ, ಓಕೆ ಅನಿಸ್ತು ನನಗೆ, ಟೇಸ್ಟು ಓಕೆ ಅನಿಸ್ತು. ನಮಗೊಂದು ಲಾಂಗ್ ಡ್ರೈವ್ ಆದಂಗೂ ಆಯಿತು, ಹೊಸ ರುಚಿ ಟ್ರೈ ಮಾಡ್ದಂಗೂ ಆಯಿತು, ನಿಮಗೆಲ್ಲ ನಾನು ಈ ಜಾಗನ ಪರಿಚಯ ಮಾಡಿಕೊಟ್ಟಂಗೂ ಆಯಿತು. ಸೊ ಎಲ್ಲ ತಿಂದ್ಕೊಂಡು ಅಲ್ಲಿ ಕೆಲವು ಫೋಟೋಸ್ ರೀಲ್ಸ್ ಮಾಡಿಕೊಂಡು ಬಾಯ್ ಬಾಯ್ ಹೇಳ್ಕೊಂಡು ಪಿರಮಿಡ್ ವ್ಯಾಲಿ ಕಡೆಗೆ ಹೊರಟ್ವಿ. ನಮ್ಮ ನೆಂಟ್ರ ಮನೆಗೆ ಹೋಗಬೇಕಾಗಿದೆ ಅಂತ ಹೇಳಿದೆ. ಸೊ ಕೋಟೆ ಮನೆ ಇಡ್ಲಿ ಮತ್ತು ನೆಂಟ್ರ ಮನೆ ಮಧ್ಯೆ ಪಿರಮಿಡ್ ವ್ಯಾಲಿ ಅಂತ ಒಂದು ಮೆಡಿಟೇಷನ್ ಸೆಂಟರ್ ಇದೆ. ಅಲ್ಲಿ ಹೋಗಿ ಕೆಲವು ಟೈಮ್ ಸ್ಪೆಂಡ್ ಮಾಡ್ಕೊಂಡು ಮನೆಗೆ ಹೋಗೋಣ ಅಂತ ಎಲ್ಲರೂ ಆ ಕಡೆಗೆ ಹೊರಟ್ವಿ. ಸೊ ಕಾರ್ ಪಾರ್ಕಿಂಗ್ ಎಲ್ಲ ಆಯಿತು. ಇದೊಂದು ಮೆಡಿಟೇಷನಲ್ ಪ್ಲೇಸು. ನಮ್ಗೆ ಇಷ್ಟ ಇದ್ದರೆ ಇಲ್ಲಿ ಬಂದು ಮೆಡಿಟೇಷನ್ ಮಾಡ್ಕೋಬೋದು. ಒಂದು ಅಷ್ಟು ಎಕರೆ ಜಾಗದಲ್ಲಿ ಈ ಥರ ಕಟ್ಟಿದ್ದಾರೆ, ತುಂಬ ಗ್ರೀನರಿ ಇದೆ. ಸೊ ಅಲ್ಲೇ ದಿನ ಪೂರ್ತಿ ಸ್ಪೆಂಡ್ ಮಾಡ್ಕೋಬೋದು. ಮಕ್ಕಳ ಜೊತೆ ಹೋದಾಗ ಒಂದು ಪಿಕ್ನಿಕ್ ಫೀಲಿಂಗ್ ಬಂತು. ನೀವೇನಾದರೂ ಹೀಲಿಂಗ್ ಬೇಕು, ಮೆಡಿಟೇಷನ್ ಮಾಡಬೇಕು, ಕಲಿಬೇಕು ಅಂದರೂ ಕೂಡ ಇವ್ರನ್ನ ಅಪ್ರೋಚ್ ಮಾಡ್ಬೋದು. ನೀವು ಅಲ್ಲಿಗೋದ್ರೆ ಇನ್ಫಾರ್ಮೇಷನ್ ಸಿಗ್ಬೋದು. ಸೊ ಗೂಗಲಲ್ಲಿ ನೀವು ಇವ್ರದ್ದು ಪಿರಮಿಡ್ ವ್ಯಾಲಿ ಅಂತ ಹೊಡೆದ್ರೆ ನಿಮಗೆ ಎಲ್ಲ ಡೀಟೇಲ್ಸು ಸಿಗುತ್ತೆ. ನಾನು ಬೇಕಾದರೆ ಲೊಕೇಶನ್ ಡೀಟೇಲ್ ಕೂಡ ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ. ನಾವು ಅಲ್ಲಿ ಹೋಗಿ ಕೆಲವು ಟೈಮ್ ಸ್ಪೆಂಡ್ ಮಾಡಿ ಏನಿದೆ ಅಂತ ನೋಡ್ಕೊಂಡು ಬರೋಣ ಅಂತಲೂ ಹೋದ್ವಿ. ನನಗೇನೋ ತುಂಬ ಇಷ್ಟ ಆಯಿತು. ಆ ಪ್ಲೇಸ್ಗೆ ಎಂಟ್ರ್ ಆಗ್ತಿದ್ದಂಗೆ ಒಂಥರ ಗುಡ್ ವೈಬ್ಸ್ ಬಂತು. ನೋಡಿ, ನೀವು ನೋಡ್ಬೋದು ಇಂಟೀರಿಯರ್ಸ್ ಹೆಂಗಿದೆ ಅಂತ. ಫುಲ್ ಗ್ರೀನರಿ, ಪಿಕ್ನಿಕ್ ಸ್ಪಾಟ್ ಇದ್ದಂಗೆ ಇತ್ತು. ಈ ಬಿಸಿಲಿಗೆ ಆ ಗ್ರೀನರಿ ಜೊತೆ ಟೈಮ್ ಸ್ಪೆಂಡ್ ಮಾಡೋದು ಒಂಥರ ಬ್ಲೆಸ್ಡ್ ಅಂತ ಹೇಳ್ಬೋದು. ನಾವು ಇಲ್ಲಿ ಕೆಲವು ಫೋಟೋಸ್ ತಗೊಂಡ್ವಿ. ಇಲ್ಲಿ ಒಳಗಡೆಗೆ ಅಂದರೆ ಪಿರಮಿಡ್ ಒಳಗಡೆ ಮೆಡಿಟೇಷನ್ ಮಾಡೋಕ್ಕೆ ಅವ್ರು ಅಲೋ ಮಾಡ್ತಾರೆ. ನಾವು ಎಷ್ಟೊತ್ತು ಬೇಕಾದರೆ ಅಷ್ಟೊತ್ತು ಮೆಡಿಟೇಷನ್ ಮಾಡ್ಕೋಬೋದು. ಡಿಫ್ರೆಂಟ್ ಟೈಪ್ಸ್ ಆಫ್ ಮೆಡಿಟೇಷನ್ ಇದೆ. ಆ್ಯಂಡ್ ಅವರಲ್ಲಿ ಗೈಡ್ ಕೂಡ ಮಾಡ್ತಾರೆ. ಪಿರಮಿಡ್ ಒಳಗಡೆಗೆ ಎಂಟ್ರಾಗೋಕ್ಕೆ ಹತ್ತು ವರ್ಷದ ಕೆಳಗಿರುವಂಥ ಮಕ್ಕಳಿಗೆ ಅಲೋ ಇಲ್ಲ. ಸೊ ನಮ್ಮ ಮನೆಯಲ್ಲಿ ಇಬ್ಬರು ಮಕ್ಕಳಿದ್ರು ಹತ್ತು ವರ್ಷದ ಕೆಳಗಡೆ, ಅವ್ರನ್ನಿಬ್ಬರನ್ನೂ ಅಲೋ ಮಾಡಿಲ್ಲ. ಸೊ ನಮ್ಮ ಹಸ್ಬೆಂಡು ಅವ್ರ ತಮ್ಮ ಮಕ್ಕಳನ್ನ ನೋಡ್ಕೊಂಡಿದ್ರು. ಫಸ್ಟ್ ನಾವೆಲ್ಲ ಒಂದು ಬ್ಯಾಚ್ ಆಗಿ ಹೋದ್ವಿ ಒಳಗಡೆ. ಫಸ್ಟ್ ನಮಗೆ ಟೂ ಮಿನಿಟ್ಸ್ ಸೆಷನ್ ಇರುತ್ತೆ, ಮೆಡಿಟೇಷನ್ ಯಾವ ರೀತಿ ಮಾಡಬೇಕು ಅಂತ. ಸೊ ಅಲ್ಲೆಲ್ಲ ವೀಡಿಯೋ ಅಲೋ ಇರಲಿಲ್ಲ, ಸೊ ನಾನು ಕ್ಲಿಪ್ ತೆಗಿಯೋಕ್ಕಾಗಲಿಲ್ಲ. ಆ ಟೂ ಮಿನಿಟ್ ಸೆಷನ್ ಆದಮೇಲೆ ಪಿರಮಿಡ್ ಒಳಗಡೆಗೆ ಎಂಟ್ರ್ ಇರುತ್ತೆ. ಅಲ್ಲಿ ಒಳಗಡೆ ನಾವು ಹೋಗಿ ನಮ್ಗೆ ಎಷ್ಟೊತ್ತು ಬೇಕಾದರೆ ಅಷ್ಟೊತ್ತು ಮೆಡಿಟೇಷನ್ ಮಾಡ್ಕೊಂಡು ಬರ್ಬೋದು. ಸೊ ಈಚೆ ಬಂದಮೇಲೆ ಈ ಕ್ಲಿಪ್ಪೆಲ್ಲ ಶೂಟ್ ಮಾಡಿದೆ. ನಾವು ಒಂದು ಕಾಲು ಗಂಟೆ ಇಪ್ಪತ್ತು ನಿಮಿಷ ಒಳಗಡೆನೆ ಸ್ಪೆಂಡ್ ಮಾಡಿದ್ವಿ. ಅದು ಡಿಫ್ರೆಂಟ್ ಡಿಸೀಸಸ್ಗೆ ಹೀಲಿಂಗು, ಡಿಫ್ರೆಂಟ್ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಇಲ್ಲಿ ಕಾಣ್ಬೋದು. ಇಲ್ಲಿ ನೀವು ನೋಡ್ಬೋದು timings, silent meditation, music meditation, science, yoga meditation, ಈ ಥರ ಡಿಫ್ರೆಂಟ್ ಇದೆ. ಸೊ ಇದೆಲ್ಲ ಒಂಥರ ಸ್ಪಿರಿಚುವಲ್ ಸೈನ್ಸ್ ಅಂತ ಹೇಳ್ಬೋದು. ಇಷ್ಟ ಇರೋರು ನೀವು ಕಾಂಟ್ಯಾಕ್ಟ್ ಮಾಡಿಕೊಂಡು ಅವ್ರನ್ನ ಅಪ್ರೋಚ್ ಮಾಡ್ಬೋದು. ನಾವು ಒಂದು ಅರ್ಧ ಗಂಟೆ ಅಲ್ಲೆಲ್ಲ ಒಳಗಡೆ ಸ್ಪೆಂಡ್ ಮಾಡ್ಕೊಂಡು ಈಚೆ ಬಂದಾಗ ಈ ಥರ ಶಾಪಿಂಗ್ ಸೆಂಟರು ಅಲ್ಲೇ ಇತ್ತು. ಇಲ್ಲೆಲ್ಲ ಒಂಥರ ಈ ಚನ್ನಪಟ್ಟಣದಲ್ಲಿ ವುಡನ್ ಟಾಯ್ಸು, ವುಡನ್ ವಸ್ತುಗಳು ಇರುತ್ತಲ್ಲ, ಆ ಥರವೆಲ್ಲ ಶಾಪಿಂಗ್ ಮಾಡಬಹುದಾಗಿತ್ತು.
ಸ್ವಲ್ಪ ಹ್ಯಾಂಡ್ ಬ್ಯಾಗ್ಸು, ಈ ಜೂಟ್ ವಸ್ತುಗಳಂತೆ, ಕಾರ್ ಪರ್ಫ್ಯೂಮು, ಆಮೇಲೆ ಕೆಲವು ಶೋ ಪೀಸಸ್ ಇತ್ತು, ಧೂಪ್ ಸ್ಟಿಕ್ಸು, ಈ ದೇವ್ರ ಮನೆಗೆ ಬೇಕಾಗಿರೋಂಥ ಕೆಲವು ಸಾಮಾನುಗಳಿತ್ತು. ಸೊ ಈ ಥರ ಡಿಫ್ರೆಂಟ್ ವೆರೈಟೀಸು, ಅಲ್ಲೇ ಪ್ರಿಪೇರ್ ಮಾಡ್ಕೊಳ್ಳೋಂಥ ಡೇಸಿ ಗೀ, ಮತ್ತು ಕೆಲವು ಕಿಚನ್ ಐಟಮ್ಸು, ವುಡನ್ ಐಟಮ್ಸು, ಈ ಥರ ಎಲ್ಲನೂ ಇತ್ತು. ಸೊ ನಾವು ಒಂದು ರೌಂಡ್ ಹಾಕ್ಕೊಂಡು ಹೋಗೋಣ ಅಂತ ಎಲ್ಲ ಐಟಮ್ಸ್ ಕಡೆಗೆ ಹೋದ್ವಿ. ಆ್ಯಂಡ್ ನಾವು ಸಹ ಸ್ವಲ್ಪ ಶಾಪಿಂಗ್ ಮಾಡಿದ್ವಿ. ನೀವು ನೋಡ್ಬೋದು, ಚನ್ನಪಟ್ಟಣದಲ್ಲಿ ವುಡನ್ ಟಾಯ್ಸ್ ಫೇಮಸ್ ಅಂತ ಎಲ್ಲರಿಗೂ ಗೊತ್ತಿದೆ. ಆ ಕಡೆ ಹೋದರೆ ಪರ್ಚೇಸ್ ಮಾಡೇ ಮಾಡ್ತೀವಿ. ಇಲ್ಲಿನ ವುಡನ್ ಟಾಯ್ಸು ರೀಸನಬಲ್ ಪ್ರೈಸಸ್ ಅಂತಲೇ ನನಗನ್ನಿಸ್ತು. ಈ ಥರ ಜಾಗದಲ್ಲಿ ಈ ಥರ ಐಟಮ್ಸು ಇಷ್ಟು ಕಾ ಇಷ್ಟು ಅಫೋರ್ಡಬಲ್ ಪ್ರೈಸಸ್ಗೆ ಸಿಗೋದು ನನಗಂತೂ ಆಶ್ಚರ್ಯ ಆಯಿತು. ನಾವು ಮಕ್ಕಳಿಗೆ ಕೆಲವು ಆಟ ಆಡೋ ಅಂಥ ವಸ್ತುಗಳು, ನಾನು ಕಿಚನ್ಗೆ ಒಂದು ಎರಡು ಮೂರು ಸ್ಪ್ಯಾಚುಲ ತೊಗೊಂಡು ಬಂದೆ, ಈ ಧೂಪ್ ಸ್ಟಿಕ್ಸ್ ತೊಗೊಂಡು ಬಂದೆ, sandalwood, rose, different flavours incense stick ಇತ್ತು. ಸೊ ಅದನ್ನು ಸಹ ಕೆಲವು ಪರ್ಚೇಸ್ ಮಾಡಿಕೊಂಡೆ. ಆ್ಯಂಡ್ ತುಂಬ ಬಿಸಿಲಿತ್ತು. ಸೊ ಸ್ವಲ್ಪ ಟೈಮ್ ಇಲ್ಲಿ ಶಾಪಿಂಗ್ ಸೆಂಟ್ರಲ್ಲಿ ಸ್ಪೆಂಡ್ ಮಾಡಿದ್ವಿ. ಈ ವುಡನ್ ಟಾಯ್ಸ್, ದಸರಾ ಗೊಂಬೆಗಳು ಅದು ಇತ್ತು. ಶೋ ಪೀಸಸ್ ನೀವು ನೋಡ್ಬೋದು. ಇವೆಲ್ಲ three hundred, four hundred size ಮೇಲೆ ಡಿಪೆಂಡ್ ಆಗ್ತಿತ್ತು ಕಾಸ್ಟು. ಈ ವುಡನ್ ಡಬ್ಬಗಳಂತೆ ನೋಡಿ, ವಾರ್ಲಿ ಆರ್ಟು ಎಲ್ಲ ಮಾಡಿದರು. ಸೊ ಡಿಫ್ರೆಂಟ್ ವಸ್ತುಗಳು ನಿಮ್ಮ ಹೋದರೆ ಗೊತ್ತಾಗತ್ತೆ. ಈ ಫ್ಲೂಟ್ಸ್ ಅಂತೆ, ಸೊ ನಾವು ಕಾರಲ್ಲಿ ತಗ್ಲಕ್ಕುವಂಥ ಹ್ಯಾಂಗರ್ಸು, ಮಕ್ಕಳಿಗೆ ಈ ಥರ ಆಟ ಆಡ್ಕೊಳ್ಳೋವಂಥ ವಸ್ತು, ಈ ಥರ ಏನ್ಷಿಯಂಟ್ ಬಾವಿ ಅಂತೆ, ಏನೇನೋ ಗೇಮ್ಸ್ ಅಂತೆ, ಬೋರ್ಡ್ ಗೇಮ್ಸ್ ಅಂತೆ, ಪಿಯಾನೋ ಎಲ್ಲ ಇತ್ತು. ಎಲ್ಲರೂ ಶಾಪಿಂಗ್ ಮುಗಿಸಿದ್ವಿ, ಬಿಲ್ ಕಟ್ಟಿದ್ವಿ ಆ್ಯಂಡ್ ಈಚೆಗೂ ಸಹ ಬಂದ್ವಿ. ಸಖತ್ ಬಿಸಿಲಿತ್ತು. ಸೊ ಮರಗಳ ಮಧ್ಯೆ ಹೋಗಿ ಕೆಲವು ಟೈಮ್ ಸ್ಪೆಂಡ್ ಮಾಡ್ಕೊಂಡು ಹೋಗೋಣ ಅಂತ ಹೋದ್ವಿ. ಹಸ್ಬೆಂಡು ಅವ್ರ ತಮ್ಮ ಹೋಗಿರಲಿಲ್ಲಲ್ಲ, ಮಕ್ಕಳು ನೋಡ್ಕೊತಾ ಇದ್ರು. ಸೊ ನಾವೆಲ್ಲರೂ ಅವ್ರನ್ನ ನೋಡಿಕೊಂಡು ಅವ್ರನ್ನ ಸೆಕೆಂಡ್ ಬ್ಯಾಚ್ಗೆ ಕಳಿಸ್ಕೊಟ್ವಿ. ನಾವು ಇಲ್ಲಿ ಕೆಲವು ಡ್ರಿಂಕ್ಸ್ನನ್ನು ತೊಗೊಂಡು ಬಂದ್ವಿ, ಕೂಲ್ ಡ್ರಿಂಕ್ಸ್ನ. ಬಿಸಿಲಿದ್ದಿದ್ದಕ್ಕೆ ಆ ಟೈಮಲ್ಲಿ ಅಂದರೆ ಸುಮಾರು ಹನ್ನೆರಡೂವರೆ ಆ ಥರ ಆಗಿತ್ತು. ಸೊ ಬೆಸ್ಟ್ ಅದು ಕುಡಿಯೋಕ್ಕೆ ಅಂತ ಹೇಳಿಬಿಟ್ಟು ಅಲ್ಲಿ ಸಹ ಸ್ವಲ್ಪ ಪರ್ಚೇಸ್ ಮಾಡ್ಕೊಂಡು ಬಂದ್ವಿ. ಎಲ್ಲರೂ ಕೂತ್ಕೊಂಡ್ವಿ ಆ್ಯಂಡ್ ಕೂಲ್ ಡ್ರಿಂಕ್ಸ್ ಎಲ್ಲ ಕುಡಿದ್ವಿ. ಆ್ಯಂಡ್ ಹಸ್ಬೆಂಡ್ ಅವರು ನಾವು ಒಂದು ವಿಸಿಟ್ ಹೋಗಿ ಬರ್ತೀವಿ ಅಂತ ಅವರು ಸಹ ಹೋದರು. ಮಕ್ಕಳು ಇಲ್ಲಿ ನೆರಳಲ್ಲಿ ಆಟ ಆಡ್ಕೊತಾ ಇದ್ರು. ಆ್ಯಂಡ್ ನಾವು ಬತಕಣಿ ಹೊಡ್ಕೊಂಡು ಟೈಮ್ನ ಸ್ಪೆಂಡ್ ಮಾಡ್ತಾ ಇದ್ವಿ. ನೀವು ನೋಡ್ಬೋದು, ಒಂಥರ ಪಿಕ್ನಿಕ್ ಫೀಲಿಂಗೇ ಬಂತು ನಮಗಂತೂ. ನಾವು ಫುಡ್ ಮಾಡ್ಕೊಂಡು ಹೋಗಿ ಅಲ್ಲಿ ತಿನ್ನಲೂಬಹುದು ಅಂದ್ಕೊತೀನಿ. ಅದನ್ನು ನಾವು ಯಾರನ್ನೂ ಕೇಳೋಕ್ಕಾಗಲಿಲ್ಲ. ಸೊ ಅದನ್ನೊಂದು ನೀವು ಎನ್ಕ್ವೈರಿ ಮಾಡ್ಕೊಳ್ಳಿ ಬೇಕಾಗಿದ್ದರೆ. ಈ ಮಾವಿನ ಗಿಡಗಳ ಕೆಳಗಡೆ ಆರಾಮಾಗಿ ನಾವು ಟೈಮ್ ಸ್ಪೆಂಡ್ ಮಾಡ್ತಾಯಿದ್ವಿ. ಇವ್ರ ಮಕ್ಕಳು ಕೆಲವು ಆಟ ಆಡೋ ವಸ್ತುಗಳನ್ನ ಪರ್ಚೇಸ್ ಮಾಡಿದರು. ಸೊ ಅವರು ಬರೋವರೆಗೂ ಇವರು ಸಹ ಮಕ್ಕಳು ಆಡ್ಕೊತಾ ಇದ್ರು. ನನಗಂತೂ ತುಂಬಾ ಇಷ್ಟ ಆಯಿತು. ಮೈಂಡು ಪೀಸ್ಫುಲ್ ಆಗಿತ್ತು. ಯಾರಿಗಾದ್ರೂ ಬೇಜಾರಾದಾಗ ಈ ಥರ ಟೈಮ್ ಸ್ಪೆಂಡ್ ಮಾಡಬೇಕು ಅಂದಾಗ ಇಲ್ಲಿ ಹೋಗ್ಬೋದು ಅಂತ ನಾನು ರೆಕಮೆಂಡ್ ಮಾಡ್ತೀನಿ. Kanakpura ಕಡೆಗೆ ಹೋದಾಗ ಇಲ್ಲಿಗೊಂದು ಡೆಫಿನೆಟಾಗಿ ವಿಸಿಟ್ ಕೊಡಿ. ಇವರು ಕೆಲವು ಐಟಮ್ಸ್ನ ತಂದರು, ಈ ಮ್ಯಾಂಗೋ ಬಾರ್ ಅಂತೆ ಆ ಥರ. ಸೊ ಅದನ್ನು ಸಹ ತಿನ್ಕೊಂಡ್ವಿ. ಕೆಲವು reels, photos as usual click ಮಾಡಿಕೊಂಡು ಟೈಮ್ನ ಸ್ಪೆಂಡ್ ಮಾಡ್ಕೊಂಡ್ವಿ. ಊಟದ ಟೈಮ್ ಆಗಿತ್ತು ಒಂದು ಒಂದೂವರೆ. ಅಲ್ಲಿ ಅನ್ನದಾನ ಕೂಡ ಇದೆ. ನಾವು ಈಗಾಗಲೇ ಸ್ಪಾನ್ಸರ್ಶಿಪ್ ಮಾಡಿದ್ವಿ ನಮ್ಮ ಫ್ಯಾಮ್ಲಿ ಕಡೆಯಿಂದ. ಊಟನೂ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡ್ವಿ. ಇಲ್ಲಿ ಫ್ರೂ ಫ್ರೀ ಊಟ ಬಡಿಸ್ತಾರೆ. ಗಾರ್ಲಿಕ್ ಏನೂ ಬಳಸದೆ ಇವರು ಸಾತ್ವಿಕ್ ಊಟನ ಹಾಕ್ತಾರೆ. ಸೊ ಅನ್ನ ಸಾರು ಮತ್ತು ಒಂದು ಸಮ್ ಪಲ್ಯ ಇತ್ತು, ಕ್ಯಾಬೇಜ್ ಪಲ್ಯ. ಊಟ ಎಲ್ಲ ಮುಗಿಸ್ಕೊಂಡು ಮತ್ತು ನಮ್ಮ ನೆಂಟರ ಮನೆ ಅಂತ ಹೇಳಿದ್ನಲ್ಲ, ಅವ್ರ ಮನೆ ಕಡೆಗೆ ಹೋದ್ವಿ. ಇವರು ತುಂಬ ದೂರ ಇರೋ ಕಾರಣ ಆಫನಾಗಿ ಇವ್ರನ್ನ ಮೀಟ್ ಆಗೋಕ್ಕಾಗಲ್ಲ. ನಮ್ಮ ದೊಡ್ಡ ಮಾವ ಅವರು ಇಲ್ಲಿ ವಾಸ ಇರೋದು. ಅದಕ್ಕೆ ಈ ಕಡೆ ಹೋದಾಗ ಅವ್ರ ಮನೆಗೆ ವಿಸಿಟ್ ಕೊಡೋಣ ಅಂತಲೇ ಅಂದ್ಕೊಂಡೆ ಹೋಗಿದ್ದು, ಪ್ಲ್ಯಾನ್ ಮಾಡಿದ್ದು. ಸೊ ಊಟಗಳೆಲ್ಲ ಮುಗಿಸ್ಕೊಂಡು ಇವ್ರ ಮನೆ ಕಡೆಗೂ ಹೋದ್ವಿ. ಆ್ಯಂಡ್ ಸಮ್ ಟೈಮ್ ಅಲ್ಲೂ ಸಹ ಸ್ಪೆಂಡ್ ಮಾಡಿದ್ವಿ. ಒಂಥರ ಫ್ಯಾಮಿಲಿಯಲ್ಲಿ ದೊಡ್ಡ ಮನುಷ್ಯರಿದ್ರೆ, ದೊಡ್ಡವರಿದ್ರೆ ಅವ್ರನ್ನ ಆಗಾಗ ಹೋಗಿ ವಿಸಿಟ್ ಮಾಡೋದು, ಅವ್ರ ಹತ್ರ ಮಾತಾಡೋದು, ಒಂಥರ ಆ ಬಂಧಗಳೇ ಬೇರೆ ಅಲ್ವಾ. ನಮ್ಮ ಮಕ್ಕಳಿಗೆ ಈ ಥರ ಎಕ್ಸ್ಪೀರಿಯನ್ಸ್ಗಳು ಇರೋದೇ ಇಲ್ಲ. ಸೊ ರಿಲೇಟಿವ್ಸ್ ಮನೆಗೆ ಕರ್ಕೊಂಡು ಹೋಗಿ ಅಲ್ಲಿ ಟೈಮ್ ಸ್ಪೆಂಡ್ ಮಾಡಿಸಿ ಅವ್ರಿಗೆ ದೊಡ್ಡವ್ರ ವ್ಯಾಲ್ಯೂ ಗೊತ್ತಾಗೋ ಥರ ಮಾಡಿಸ್ಬೇಕು ಅನ್ನೋದೇ ನಮ್ಮ ಉದ್ದೇಶ ಕೂಡ. ಅಲ್ಲಿ ಇಬ್ಬರು ಮೂವರು ಮನೆಗಳಿದೆ. ಸೊ ಎಲ್ಲರ ಮನೆಗೂ ಒಂದೊಂದು ಒನ್ ಅವರ್ ವಿಸಿಟ್ ಕೊಟ್ವಿ. ಸಾಯಂಕಾಲ ಆಗೋಷ್ಟ್ರೊಳಗಡೆ ನಮ್ಮ ಅತ್ತಿಗೆ, ಅಂದರೆ ಇವ್ರ ಕಸಿನ್ ಅತ್ತಿಗೆ, ಇವ್ರ ಮನೆಗೆ ಬಂದ್ವಿ. ಅವರು ಬಿಸಿ ಬಿಸಿಯಾಗಿ ಬೋಂಡ ಹಾಕ್ಕೊಂಡು ಕಾಫಿ ಹಾಕ್ಕೊಟ್ರು. ಸೊ ಅಲ್ಲೂ ಸಹ ಎಲ್ಲ ಸ್ನ್ಯಾಕ್ ತಿನ್ಕೊಂಡ್ವಿ. ಸುಮಾರು ಏಳು ಏಳುವರೆ ಆಗೋಗಿತ್ತು ಅಲ್ಲೇ. ಸೊ kanakpura ಕಡೆಯಿಂದ Kr puramಗೆ ಒಂದು ಎರಡು ಎರಡೂವರೆ ಅವರ್ ತಗೊಳತ್ತೆ ಈ ಟ್ರಾಫಿಕಲ್ಲಿ ಬರಬೇಕು ಅಂತ. ಸೊ ಇಲ್ಲೆಲ್ಲ ಬೋಂಡ ಕುಡ್ ತಿಂದು ಕಾಫಿ ಕುಡಿದು ನಾವು Kr Puram ಕಡೆಗೆ ಬಂದ್ವಿ. ಬರುವಷ್ಟರೊಳಗಡೆ ಲೇಟ್ ಆಗಿತ್ತು. ಸೊ ಬಂಡಿಯಲ್ಲಿ ದೋಸೆಗಳು ತಗೊಂಡು ಬಂದು ಪಾರ್ಸಲ್ಲು ಮನೆಯಲ್ಲಿ ತಿಂದು ಮತ್ತು ಆ ದಿನನ ಮುಗಿಸಿದ್ವಿ. ಈ ಥರ ಈಚೆಗೆ ಹೋದಾಗ ಫ್ಯಾಮ್ಲಿ ಜೊತೆ ಖುಷಿ ಖುಷಿಯಾಗಿ ಸ್ಪೆಂಡ್ ಮಾಡ್ತೀವಿ. ಆ್ಯಂಡ್ ಮಕ್ಳಿಗೂ ಸಹ ಈ ಒಂದು ದಿನದಲ್ಲಿ ಅವರು ಕಲ್ತಿರೋ ಪಾಠಗಳು ಎಷ್ಟೊಂದಿದೆ ಗೊತ್ತಾ. ಮೆಡಿಟೇಷನ್ ಸೆಂಟರಲ್ಲಿ ಅವ್ರಿಗೆ ಕೆಲವು ಟಿಪ್ಸ್ ಗೊತ್ತಾಯಿತು. ನನ್ನ ದೊಡ್ಡ ಮಗನಿಗೆ ಹೇಳ್ತೀನಿ, ಚಿಕ್ಕ ಮಗನಿಗೆ ಏನೋ ಆಟ ಆಡೋ ವಯಸ್ಸು, ಅವ್ನಿಗೇನು ಗೊತ್ತಾಗಲ್ಲ. ಆಮೇಲೆ ಫ್ಯಾಮಿಲಿ ಇಂಪಾರ್ಟೆನ್ಸ್ ಗೊತ್ತಾಗತ್ತೆ. ಈ ಥರ ನಾವು ದೊಡ್ಡ ದೊಡ್ಡವರಿರೋ ಜಾಗದಲ್ಲಿ ನಾವು ಕರ್ಕೊಂಡೋದ್ರೆ ಫ್ಯಾಮಿಲಿ ಇಂಪಾರ್ಟೆನ್ಸ್ ಅವ್ರಿಗೆ ಗೊತ್ತಾಗತ್ತೆ. ಸೊ ಆದಷ್ಟು ನಿಮ್ಮ ಮಕ್ಕಳನ್ನ ನಿಮ್ಮ ನೆಂಟರು ಅಂದರೆ ದೊಡ್ಡವ್ರು ಇರ್ತಾರಲ್ಲ ಅಂಥವ್ರ ಹತ್ರ ಕರ್ಕೊಂಡೋಗಿ ಟೈಮ್ನ ಸ್ಪೆಂಡ್ ಮಾಡೋದು ಕಲೀರಿ. ಅವ್ರಿಗೆಲ್ಲ ಗೊತ್ತಾಗಬೇಕು. ಈ ಮಾಲ್ಸು ಮೂವೀಸೇ ಅಲ್ಲ, ಪ್ರತಿಯೊಂದು ಫ್ಯಾಮಿಲಿಯಲ್ಲಿ ಆಗೋದು ಗೊತ್ತಾಗಬೇಕು, ಪ್ರತಿಯೊಂದು ಫ್ಯಾಮಿಲಿ ಇಂಪಾರ್ಟೆನ್ಸು ಗೊತ್ತಾಗಬೇಕು. ಸೊ ಇಷ್ಟೆಲ್ಲ ಆಯಿತು. ಆ್ಯಂಡ್ ನಾವು ಮನೆಗೆ ಆರಾಮಾಗಿ ಹಿಂದಿರುಗಿದ್ವಿ. Thank you for watching my video. Bore ಆಗಿಲ್ಲ ಅಂತ ಅನ್ಕೊತೀನಿ. ಬೇಕಾಗಿರೋಂಥ ಡೀಟೇಲ್ಸ್ ಡಿಸ್ಕ್ರಿಪ್ಷನ್ಲಿ ಕೊಡ್ತೀನಿ, ಚೆಕ್ ಮಾಡ್ಕೊಳ್ಳಿ. ಬಾಯ್.